ಮೊನ್ನೆ ನಾನು ವ್ಯಾಕರಣದ್ದು ವಿಡಿಯೋ ಮಾಡಿದ್ದೆ, ನನಗೆ ಅದು ಬೋರ್ಡ್ ಯಾಕೋ ಸರಿ ಹೋಗಲಿಲ್ಲ. ಬೋರ್ಡ್ ತೊಗೊಳ್ಳೋದಕ್ಕೆ ಈಗ ಅಷ್ಟು ನನ್ನ ಅನುಕೂಲವಾಗಿಲ್ದಿರೋ ಕಾರಣ ನಿಮ್ಮ ಈ ರೀತಿ ಇದೇ ಥರನೇ ನಮಗೆ ಹೇಳ್ಕೊಡ್ತೀನಿ, ಕ್ಲೀನಾಗೆ ಹೇಳ್ಕೊಡ್ತೀನಿ. ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರದ ಬಗ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತೇವೆ. ಇಲ್ಲಿ ಕೆಳಗಡೆ ನೋಡಿ, ಅಪ್ಪ. ಅಪ್ಪ ಅನ್ನೋದಾಗಬೇಕು ಅಂದರೆ ಆ ಪ್ಲಸ್ ಪ ಪ್ಲಸ್ ಪ, ಎರಡು ಪ ಸೇ ವ್ಯಂಜನಗಳು ಸೇರಿದ್ರೆ ಪಾಗೆ ಪಾವತ್ತು ಬರುತ್ತೆ. ಅ ಪ ಪ್ಲಸ್ ಅ ಪ ಆಗುತ್ತೆ, ಅಪ್ಪ. ಸಂಯುಕ್ತಾಕ್ಷರಗಳಲ್ಲಿ ನಾವು ಎರಡು ವಿಧಗಳಿವೆ. ಒಂದು ಸಜಾತಿಯ ಸಂಯುಕ್ತಾಕ್ಷರಗಳು, ಅಂದರೆ ಅದೇ ವ್ಯಂಜನಕ್ಕೆ ಅದೇ ವ್ಯಂಜನ ಒತ್ತಕ್ಷರವಾಗಿ ಬರೋದು. ಅಮ್ಮ, ಅಪ್ಪ, ಆಮೇಲೆ ಅಕ್ಕ, ಅಣ್ಣ, ಈ ರೀತಿ. ಈಗ ವಿಜಾತಿಯ ಸಂಯುಕ್ತಾಕ್ಷರಗಳು, ಬೇರೆ ಪದದ ಬೇರೆ ವ್ಯಂಜನಗಳು ಒತ್ತಕ್ಷರವಾಗಿ ಬರೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ವಿಜಾತಿಯ ಸಂಯುಕ್ತಾಕ್ಷರ ಅಥವಾ ವಿಜಾತಿಯ ಒತ್ತಕ್ಷರಗಳು ಅಂತ ಕರ್ಕೊಳ್ತೀವಿ. ನೋಡಿ, ಉಷ್ಣ, ಇಲ್ಲಿ ಶಾಗೆ ನಾವತ್ ಬಂದಿದೆ. ಅಸ್ತ್ರ, ಇಲ್ಲಿ ನೋಡಿ ಸಾಗೆ ತಾವತ್ತು ರಾವತ್ ಬಂದಿದೆ. ಅಂದರೆ ಬೇರೆ ಜಾತಿಯ ವ್ಯಂಜನಗಳು ಆ ಒತ್ತಕ್ಷರ ಬಂದರೆ ವಿಜಾತಿಯ ಸಂಯುಕ್ತಾಕ್ಷರಗಳು ಅಂತೇಳಿ ಕರ್ಕೊಳ್ತೀವಿ. ಇವೆಲ್ಲ S D A, F D A, P D O ಇವಕ್ಕೆಲ್ಲವಕ್ಕೂ ತುಂಬ ಅನುಕೂಲ ಆಗುತ್ತೆ. ಇದನ್ನು ನೀವು ತಿಳ್ಕೊಳ್ಳೇಬೇಕು. ಸಜಾತಿಯ ಸಂಯುಕ್ತಾಕ್ಷರಗಳು ಅಮ್ಮ ಬರ್ಬೋದು, ಅಣ್ಣ ಬರ್ಬೋದು, ಅಕ್ಕ ಬರ್ಬೋದು, ಈ ರೀತಿಯ ಸಜಾತಿಯ ಸಂಯುಕ್ತಾಕ್ಷರಗಳು ಬರ್ತವೆ. ವಿಜಾತಿಯ ಸಂಯುಕ್ತಾಕ್ಷರಗಳು ಅಷ್ಟೇ. ನೋಡಿ, ಈ ಒತ್ತಕ್ಷರವನ್ನು ಬಿಡಿಸೋದು ನೋಡ್ರಿ ಹೆಂಗಿದೆ ಅಂತೇಳಿ. ವ ಪ್ಲಸ್ ಅ ವ ಆಯಿತು, ಸ್ ಪ್ಲಸ್ ತ್ ಸ್ತ ಆಗುತ್ತೆ, ರ ಸ್ತ್ರ ಪ್ಲಸ್ ಆ ವಸ್ತ್ರ ಆಗುತ್ತೆ. ಈ ರೀತಿ ನಾವು ವಸ್ ಒತ್ತಕ್ಷರಗಳನ್ನು ಬಿಡಿಸ್ಕೊಳ್ತೀವಿ. ಇದಾದಮೇಲೆ ನಾವು ಇನ್ನೊಂದು ಅಂಶಗಳ ಬಗ್ಗೆ ತಿಳ್ಕೊಂಡು ಸಂಧಿಗಳ ಬಗ್ಗೆ ಕೂಲಂಕುಷವಾಗಿ ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಸಂಧಿ ಸಮಾಸಗಳನ್ನು ಆಮೇಲೆ ಇಟ್ಕೊಳ್ಳೋಣ. ಇದೆಲ್ಲ ನಾನು ನಾನು ಮಾಡ್ಕೊಂಡಿರುವಂತಹ ನೋಟ್ಸ್ ಇದು. ಅಂದರೆ ಪ್ರತಿ ವರ್ಷ ನನ್ನ ನೋಟ್ಸು ಚೇಂಜ್ ಆಗ್ತಾನೇ ಇರುತ್ತೆ. ನಾನು ಇದನ್ನು ಎಸ್ ಎಲ್ ಸಿ ಮಕ್ಕಳಿಗೋಸ್ಕರ ಅಂತೇಳಿ ಮಾಡ್ಕೊಂಡಿದ್ದು. ಅಂದರೆ ಚಾಪ್ಟರ್ ವೈಸ್ ಈ ಚಾಪ್ಟರಲ್ಲಿ ಇದು ಬ ಒಂದಿಷ್ಟು ಗ್ರಾಮರ್ ಮಾಡಿಬಿಟ್ಟು ಈ ಚಾಪ್ಟರಲ್ಲಿ ಇಷ್ಟು ಬರುತ್ತೆ, ಏನೇನಿದೆಯೋ ಆ ಚಾಪ್ಟರಲ್ಲಿ ಬರುವಂತಹ ಉದಾಹರಣೆಗಳು, ಆ ಚಾಪ್ಟರ್ನಲ್ಲಿ ಬರ್ತಕ್ಕಂತಹ ಸ ಇವನ್ನೆಲ್ಲವನ್ನು ಒಂದು ಕಡೆ ಬರೆದಿಟ್ಕೊಳ್ತಾ ಇದ್ದೆ. ಇದಾದಮೇಲೆ ನಾವು ಇನ್ನೊಂದು ವಿಡಿಯೋ ಹಾಕಿದ್ದೆ ನಾನು ನಿಮಗೆ, ಆ ತತ್ಸಮ ತದ್ಭವಗಳು ಅಂತೇಳಿ. ಆ ತತ್ಸಮ ತದ್ಭವಗಳನ್ನ ತುಂಬ ಚೆನ್ನಾಗಿ ತಿಳ್ಕೊಳ್ಬೇಕಾಗುತ್ತೆ. ಆಮೇಲೆ ಈ ದ್ವಿರುಕ್ತಿಗಳು ನೋಡಿ, ಇದು ಇದು ಕೂಡ ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬ ಬೇಕಾಗುತ್ತೆ. ದ್ವಿರುಕ್ತಿ ಅಂದರೆ ನೋಡ್ರಿ, ಹೆಸರೇ ಹೇಳುತ್ತೆ, ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳೋದು ಅಂದ ಅಂದರೆ ಎರಡೆರಡು ಬಾರಿ ಹೇಳೋಂತಹ ಪದಗಳನ್ನ ನಾವು ದ್ವಿರುಕ್ತಿಗಳು ಅಂತ ಕರ್ಕೊಳ್ತೀವಿ. ಇಲ್ಲಿ ತುಂಬ ಗಮನ ಇಟ್ಟು ನಾವು ಕೇಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಅನುಕರಣ ವ್ಯಯದಲ್ಲೂ ಕೂಡ ನಾವು ಎರಡೆರಡು ಬಾರಿ ಒಂದು ಪದವನ್ನು ಹೇಳ್ತೀವಿ. ಆದರೆ ಆ ದ್ವಿರುಕ್ತಿಯಲ್ಲಿ ಏನಾಗುತ್ತೆ ಅಂದರೆ ನಾವು ಹೇಳೋ ಪದಗಳಿಗೆ ಅರ್ಥಗಳಿರುತ್ತೆ, ಆದರೆ ಅನುಕರಣ ವ್ಯಯದಲ್ಲಿ ಹಾಗೆ ಅರ್ಥಗಳು ಇರೋದಿಲ್ಲ. ನಾವು ಏನೋ ಒಂದು ವಸ್ತುವದ ಬಳೆ ಬರ್ತಾಯಿದ್ರೆ ಆ ಸೌಂಡನ್ನು ಕೇಳಿಸ್ಕೊಂಡು ಹೇಳೋ ಅಂಥದ್ದು, ಅಥವಾ ಯಾವುದೋ ಶಬ್ದವನ್ನು ಅನುಕರಣೆ, ಯಾರೋ ಹೇಳಿದ್ದನ್ನು ಅನುಕರಣೆ ಮಾಡುವಂತಹದಕ್ಕೆ ನಾವು ಅನುಕರಣ ವ್ಯಯ ಅಂತ ಕರಿತೀವಿ. ಇಲ್ಲಿ ನೋಡಿ, ದ್ವಿರುಕ್ತಿ ಅಂದರೆ ಏನಂತ ತಿಳ್ಕೊಂಬಿಡೋಣ. ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಇವಾಗ ಅರ್ಥ ಆಗ್ತಿದೆ ನೋಡಿ. ನಾವು ಆಹಾ ಅದೇನಪ್ಪ ಮಿರಿ ಮಿರಿ ಮಿಂಚುತ್ತಾ ಇದೆ, ಆ ಮಿಂಚು ಹೇಗಿದೆ ಅನ್ನೋದನ್ನು ವಿಶೇಷ, ಅದು ವಿಶ್ ಆ ವಿಶೇಷ ಪದವನ್ನು ಎರಡೆರಡು ಸರಿ ಹೇಳೋದಕ್ಕೆ ನಾವು ದ್ವಿರುಕ್ತಿ ಅಂತ ಕೇಳ್ಕೊಡ್ತೀವಿ. ಇಲ್ಲಿ ಇನ್ನು ಒಂದಷ್ಟು ಉದಾಹರಣೆಗಳಿದ್ದಾವೆ. ಇವೆಲ್ಲವೂ ಕೂಡ ಎಸ್ ಎಲ್ ಸಿಗೆ ಬಂದೇ ಬರುತ್ತೆ. ಪಿ ಡಿ ಒ ಎಕ್ಸಾಮಿಗೆ, ಎಫ್ ಡಿ ಎ ಎಕ್ಸಾಮಿಗೆ, ಎಸ್ ಡಿ ಎ ಎಕ್ಸಾಮಿಗೆ, ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ಹೋದರೂ ಇಲ್ಲಿರೋ ಉದಾಹರಣೆಗಳು ಇದ್ದೇ ಇರ್ತವೆ. ನೋಡಿರಿ, ಉತ್ಸಾಹದಲ್ಲಿ ಒಂದು ಹೌದೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ಇವಕ್ಕೆಲ್ಲವಕ್ಕೂ ಅರ್ಥ ಇದೆ. ಆಮೇಲೆ ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳನ್ನು, ಅಗೋ ಅಗೋ, ಬನ್ನಿ ಬನ್ನಿ, ಅಬ್ಬಬ್ಬಾ, ಆಹಾಹಾ, ಬೇಡ ಬೇಡ, ನಡೆ ನಡೆ, ಸಾಕು ಸಾಕು, ಹೌದೌದು, ಆಗಲಿ ಆಗಲಿ, ಇರಲಿ ಇರಲಿ, ಓಡು ಓಡು, ನಡೆ ನಡೆ. ಮೊದಲು ಇವಾಗ ಮೊದಲು ಮೊದಲು ಅನ್ನೋದನ್ನು ನಾವೇನು ಮಾಡ್ತೀವಿ, ಮೊತ್ತ ಮೊದಲು ಅಂತ ಕರಿತೀವಿ, ಮೊಟ್ಟ ಮೊದಲು ಅಂತ ಕರಿತೀವಿ. ಕಟ್ಟ ಕಡೆಗೆ, ಕಡೆಗೆ ಕಡೆಗೆ, ನಟ್ಟ ನಡುವೆ, ನಡು ನಡುವೆ, ಬಟ್ಟ ಬಯಲು, ತುತ್ತ ತುದಿ, ಕೊನೆ ಕೊನೆಗೆ, ಮೆಲ್ಲ ಮೆಲ್ಲನೆ, ಇವು ಇವೆಲ್ಲವೂ ಕೂಡ ಏನು ಏನಾಗ್ತವೆ, ದ್ವಿರುಕ್ತಿಗಳಾಗಿ ದ್ವಿರುಕ್ತಿಗಳು ಅಂತ ಕರ್ಕೊಳ್ತೀವಿ. ಅಂದರೆ ಇವೆಲ್ಲವಕ್ಕೂ ಕೂಡ ವಿಶೇಷವಾದ ಅರ್ಥ ಇದೆ. ಈ ಪದಗಳನ್ನು ನಾವು ಉಚ್ಚಾರಣೆ ಮಾಡೋದು ವಿಶೇಷವಾದ ಪದಗಳಲ್ಲಿ. ಮುಂದಿನದಾಗಿ ಜೋಡು ನುಡಿ. ನೀವು ಕೇಳೇ ಇರ್ತೀರ. ನಾವು ಆಡು ಭಾಷೆಯಲ್ಲಿ ಮಾತಾಡ್ತಿರ್ಬೇಕಾದ್ರೆ, ಏ ಸ್ಕೇಲು ಗೀಲು ಇದ್ದರೆ ತಗೊಬರೋ, ಏ ಪೆನ್ನು ಗಿನ್ನು ಐತೇನೋ, ತಿನ್ನೋಕೆ ಗಿನ್ನಕ್ಕೆ ಏನಾರು ಇದೆಯೇನೋ, ಈ ರೀತಿ ಕೇಳ್ತಿರ್ತೇವಲ್ಲ, ಅದನ್ನೇ ಜೋಡು ನುಡಿ ಅಂತ ಕರ್ಕೊಳ್ತೀವಿ. ದ್ವಿರುಕ್ತಿಯಲ್ಲಿ ಒಂದೇ ಪದವನ್ನು ಎರಡು ಬಾರಿ ಬಂದರೆ ಜೋಡು ನುಡಿಯಲ್ಲಿ ಬೇರೆ ಬೇರೆ ಪದಗಳು ಜೊತೆಯಾಗಿ ಬರುತ್ತೆ. ಜೋಡು ನುಡಿಯಲ್ಲಿ ನಾವು ಎರಡು ವಿಧವಾಗಿ ಕಾಣ್ಬೋದು. ಒಂದು, ಎರಡೂ ಪದಗಳಿಗೆ ಬೇರೆ ಬೇರೆ ಅರ್ಥ ಇರುತ್ತೆ.
ಎರಡನೇದು, ಎರಡು ಪದಗಳಲ್ಲಿ ಮೊದಲ ಪದಕ್ಕೆ ನಿರ್ದಿಷ್ಟ ಅರ್ಥ ಇದ್ದು ಎರಡನೇ ಪದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ಇಲ್ಲಿ ನೋಡಿ, ಎರಡೂ ಪದಗಳಿಗೆ ಅರ್ಥವಿರುವಂಥವು ಸತಿಪತಿ. ನೋಡಿ, ಸತಿ ಅಂದರೆ ಗಂಡ, ಹೆಂಡತಿ, ಪತಿ ಅಂದರೆ ಗಂಡ, ಇವೆರಡಕ್ಕೂ ಅರ್ಥ ಇದೆ. ಕೆನೆ ಮೊಸರು ಅಲ್ವಾ, ಇದಕ್ಕೂ ಅರ್ಥ ಇದೆ, ಇದಕ್ಕೂ ಅರ್ಥ ಇದೆ. ಹಾಲು ಜೇನು, ಇದಕ್ಕೂ ಅರ್ಥ ಇದೆ, ಇದಕ್ಕೂ ಅರ್ಥ ಇದೆ. ಈ ರೀತಿ ಎರಡೂ ಪದಗಳಿಗೆ ಅರ್ಥ ಇರ್ತಕ್ಕಂತಹ ಒಂದು ಜೋಡಿ ಪದ ಪದ ಆದರೆ, ಎರಡನೇದು ಒಂದಕ್ಕೆ ಮಾತ್ರ ಅರ್ಥ ಇರುತ್ತೆ, ಇನ್ನೊಂದಕ್ಕೆ ಅರ್ಥ ಇರಲ್ಲ. ನೋಡಿ, ಕಾಫಿ, ಕಾಫಿಗೆ ಅರ್ಥ ಇದೆ, ಗೀಫಿ ಅರ್ಥ ಇಲ್ಲ. ಹುಳಿ, ಹುಳ, ಹುಳಕ್ಕೆ ಅರ್ಥ ಇದೆ, ಹುಪ್ಪಡಿ ಇಲ್ಲ. ದೇವರು ಅರ್ಥ ಇದೆ, ಗೀವರು ಇಲ್ಲ. ಹಣ ಅರ್ಥ ಇದೆ, ಗಿಣ ಇಲ್ಲ. ಪುಸ್ತಕಕ್ಕೆ ಅರ್ಥ ಇದೆ, ಗಿಸ್ತಕ ಇಲ್ಲ. ಅಕ್ಕಗೆ ಅರ್ಥ ಇದೆ, ಪಕ್ಕಗೆ ಇಲ್ಲ. ಈ ರೀತಿ ನೋಡಿ, ಇಲ್ಲೊಂದು ಭಾಷಾಭ್ಯಾಸ ಇದೆ. ಇದು ಲೆಸನ್ ಹಿಂದ್ಗಡೆ ಇರ್ತಕ್ಕಂಥವು ಈ ರೀತಿ ಕೊಟ್ಟಿರ್ತಾರೆ. ನಮೋ ನಮೋ ದ್ವಿರುಕ್ತಿ, ಧೀರ ಶೂರ ಜೋಡುನುಡಿ. ಈ ರೀತಿ ಎಸ್ ಎಲ್ ಸಿಗೆ ಇದು ತುಂಬ ಒನ್ ಒನ್ ಮಾರ್ಕ್ಸಿಗಂತೂ ಇದು ಇದ್ದೇ ಇರುತ್ತೆ. ಇಲ್ಲೊಂದಿದೆ ನೋಡಿ, ಇದು ಸಂಧಿಗೆ ಬರುತ್ತೆ. ಸಂಧಿಗೆ ಬಿಟ್ಟು ಇಲ್ಲೊಂದಿದೆ ನೋಡಿ, ಕಟ್ಟ ಕಡೆಗೆ ಕಡೆಗೆ ಕಡೆಗೆ, ಮೊತ್ತ ಮೊದಲು ಮೊದಲು ಮೊದಲು. ಈ ರೀತಿ ನಾವು ದ್ವಿರುಕ್ತಿಯ ಮತ್ತು ದ್ವಿರುಕ್ತಿಗಳು, ಜೋಡು ನುಡಿಗಳು, ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಂಡ್ವಿ. ನಾನು ನಿಮ್ಗೆ ಆಗಲೇ ಹೇಳ್ದೆ, ದ್ವಿರುಕ್ತಿಗಳಲ್ಲಿ ಮತ್ತು ಅವ್ಯಯಗಳಲ್ಲಿ ನಮಗೆ ತುಂಬ ವ್ಯತ್ಯಾಸಗಳು ಕಂಡು ಬರುತ್ತೆ ಅಂತ. ಅವ್ಯಯಗಳು ಅಂದರೆ ಏನು ಅಂದರೆ, ನಾಮಪದಗಳಂತೆ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದಿರತಕ್ಕಂತಹ ಏಕರೂಪವಾಗಿರುವ ಪದಗಳನ್ನ ನಾವು ಅವ್ಯಯಗಳು ಅಂತ ಕರಿತೀವಿ. ಇವಾಗ ಅದಕ್ಕೆ ನಾವು ಲಿಂಗ ಸೇರಿಸೋದಕ್ಕೆ ಬರೋದಿಲ್ಲ, ವಚನ ಸೇರಿಸೋದಕ್ಕೆ ಬರೋದಿಲ್ಲ. ಇವಾಗ ಇಲ್ಲಿದೆ ನೋಡಿ, ಜೋರಾಗಿ ಅಂತ ಇದೆ. ಇದಕ್ಕೆ ಲಿಂಗ ಸೇರ್ಸಕ್ಕೆ ಬರುತ್ತಾ? ಇಲ್ಲ. ಜೋರಾಗಿಗಳು ಅಂತೀವಾ? ಇಲ್ಲ ಅಲ್ವಾ? ಆ ರೀತಿ ಲಿಂಗ ವಚನಗಳನ್ನು ಸೇರಿಸೋದಕ್ಕೆ ಬರ್ದೇ ಇರ್ತಕ್ಕಂತಹ ಪದಗಳನ್ನು ನಾವೇನಂತ ಕರ್ಕೊಳ್ತೀವಿ? ಅವ್ಯಯಗಳು ಅಂತೇಳಿ ಕರ್ಕೊಳ್ತೀವಿ. ಇಲ್ಲೂ ಕೂಡ ಪಟಪಟ, ಚಟ ಚಟ, ಕಟಕಟ ಇವೆಲ್ಲವೂ ಕೂಡ ಅವ್ಯಯಗಳಿಗೆ ಉದಾಹರಣೆಗಳಾಗಿ ಬರ್ತವೆ. ಇದನ್ನು ತುಂಬ ಡೀಟೇಲಾಗಿ ತಿಳ್ಕೊಬೇಕಾಗುತ್ತೆ, ಯಾಕೆಂದರೆ ಇದರಲ್ಲಿ ತುಂಬ ವಿಧಗಳಿದ್ದಾವೆ. ಸಾಮಾನ್ಯ ಅವ್ಯಯ, ಆಮೇಲೆ ಅವಧಾರಣಾರ್ಥಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ, ಅನುಕರಣ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಈ ರೀತಿ ಹಲವಾರು ವಿಧಗಳು ಬರ್ತವೆ. ನಮಗೆ ಬೇಕಾಗಿರೋದು ಅನುಕರಣ ಅವ್ಯಯ. ಈ ನಾವು ಅವ್ಯಯಗಳನ್ನು ಒಂದೊಂದಾಗಿ ತಿಳ್ಕೊಳ್ಬೇಕಾದ್ರೆ ಆ ಅನುಕರಣ ವ್ಯಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಂದಿನ ತರಗತಿಯಲ್ಲಿ ನಾವು ಸಂಯುಕ್ತಾಕ್ಷರ, ದ್ವಿರುಕ್ತಿ, ಜೋಡಿ ಪದಗಳ ಬಗ್ಗೆ ತಿಳ್ಕೊಂಡ್ವಿ. ಈ ತರಗತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿನ್ನು ತುಂಬ ಜನ ಕೇಳ್ತಾ ಇದ್ದಾರೆ ಛಂದಸ್ಸಿನ ಬಗ್ಗೆ, ನನ್ನ ಸ್ಟೂಡೆಂಟಸ್ಸೇ ಕೇಳ್ತಾ ಇದ್ದಾರೆ ಛಂದಸ್ಸಿನ ಬಗ್ಗೆ ಹೇಳಿ ಮೇಡಮ್, ಯಾಕಂದರೆ ಎಸ್ ಎಲ್ ಸಿ ಎಕ್ಸಾಮಿಗೆ ಬೇಕು ಅಂತೇಳಿ. ನಾನು ಒನ್ ಬೈ ಒನ್ ಬರೋಣ ಅಂತ ಹೇಳಿ ಈ ಅವ್ಯಯಗಳ ಆದಮೇಲೆ ನಾನು ಛಂದಸ್ಸನ್ನು ತಗೋತೀನಿ, ಇಲ್ಲ ಅಂದರೆ ಫಸ್ಟೇ ಛಂದಸ್ಸನ್ನು ಮಾಡಿಬಿಟ್ಟು ಆಮೇಲೆ ಅವ್ಯಯಗಳಿಗೆ ಹೋಗೋಣ ಅಂತಿದ್ದೀನಿ. ಯಾಕಂದರೆ ಛಂದಸ್ಸು ತುಂಬ ಡೀಟೇಲಾಗಿ ತಿಳ್ಕೊಳ್ಬೇಕಾಗುತ್ತೆ ನಾವು. ಅದರಲ್ಲಿ ಸೂತ್ರಗಳಿದ್ದಾವೆ, ಆ ಸೂತ್ರಗಳನ್ನೆಲ್ಲ ತಿಳ್ಕೊಳ್ದಲ್ಲ ಹೊರತು ನಮಗೆ ಅದು ಅರ್ಥ ಆಗೋದಿಲ್ಲ. ಸೊ ಇಂದಿನ ತರಗತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥವ್ರನ್ನೂ ಒಂಚೂರು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನೋಡಿ, ಬೋರ್ಡ್ ಇಲ್ಲ, ಆದರೂ ನಾನು ಏನೋ ನನಗೆ ತುಂಬ ವ್ಯಾಕರಣ ಅಂದರೆ ತುಂಬ ಆಸೆ, ಅದಕ್ಕೋಸ್ಕರ ನನಗೆ ತಿಳಿದಿರೋದನ್ನು ಇನ್ನೊಬ್ರಿಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಆಸೆ ಪಟ್ಟು ಮಾಡ್ತಾಯಿದ್ದೀನಿ. ನೀವು ನನಗೆ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಒಂಚೂರು ಬೋರ್ಡೆಲ್ಲ ತೊಗೊಂಡು ಇನ್ನೂ ಹೆಚ್ಚು ಹೆಚ್ಚು ಹೇಳ್ಬೋದು ಅಂತೇಳಿ. ಧನ್ಯವಾದಗಳು.